ನಮ್ಮ ಕ್ಷೇತ್ರದ ಜನಪ್ರಿಯ ಶಾಸಕರಿದ್ದಾರಲ್ಲ,
ಅವರು ನನ್ನನ್ನು ಜನಪ್ರಿಯ ಶಾಸಕರು ಅಂತ ಅಂದುಕೊಂಡು ಜನ ನನ್ನನ್ನು ಜನಪ್ರಿಯ ಶಾಸಕರು ಮಾಡಿರೋದಕ್ಕೆ ಅವ್ರು ನನ್ನ ಬಗ್ಗೆ ಮಾತಾಡ್ತಿದ್ದಾರೆ. ನಾನು ಜನಕ್ಕೆ ಪ್ರಿಯವಾಗದ ಸಂಸದರ ಬಗ್ಗೆ ನಾನು ಮಾತಾಡಲ್ಲ.
ನಮ್ಮ ಕ್ಷೇತ್ರದ ಜನಪ್ರಿಯ ಶಾಸಕರಿದ್ದಾರಲ್ಲ, ಇವರು ಅವರೆಲ್ಲೋ ಇದ್ದಾರೆ, ಚಿಕ್ಕಬಳ್ಳಾಪುರ ಎಲ್ಲೋ ಇದೆ, ಆ ರೀತಿಯಲ್ಲಿ ಪರಿಸ್ಥಿತಿ ಆಗಿದೆ. ಅವ್ರಿಗೆ ಇಲ್ಲಿ ಏನು ಆಗ್ತಾ ಇದೆ ಅಂತಲೇ ಗೊತ್ತಿಲ್ಲ. ಅಲ್ಲಿ ಯಾವುದಾದ್ರೂ ಸಭೆಗಳಿಗೆ ಹೋದರೆ ಅಲ್ವಾ, ಯಾವ ಯೋಜನೆಯಲ್ಲಿ ಎಷ್ಟು ಬರಬೇಕಾಗಿತ್ತು, ಯಾಕೆ ಬಂದಿಲ್ಲ, ಇದನ್ನು ಕೇಳಬೇಕಲ್ಲ ಗಟ್ಟಿಯಾಗಿ. ಪಾಪ ಅವ್ರಿಗೇನೂ ಗೊತ್ತಿಲ್ಲ. ಅವ್ರಿಗೆ ಪಾಪ ನಿಮ್ಮಂಥ ಮಾಧ್ಯಮಗಳ ಮುಂದೆ ಪೋಸ್ ಕೊಟ್ಕೊಂಡು ಮಾತಾಡೋದೇ ಒಂದು ಸಾಧನೆ ಅಂತ ತಿಳ್ಕೊಂಡಿದ್ದಾರೆ.
ಅವರು ನನ್ನನ್ನು ಜನಪ್ರಿಯ ಶಾಸಕರು ಅಂತ ಅಂದುಕೊಂಡು ಜನ ನನ್ನನ್ನು ಜನಪ್ರಿಯ ಶಾಸಕರು ಮಾಡಿರೋದಕ್ಕೆ ಅವ್ರು ನನ್ನ ಬಗ್ಗೆ ಮಾತಾಡ್ತಿದ್ದಾರೆ. ನಾನು ಜನಕ್ಕೆ ಪ್ರಿಯವಾಗದ ಸಂಸದರ ಬಗ್ಗೆ ನಾನು ಮಾತಾಡಲ್ಲ. ಅವ್ರು ನನ್ನ ಬಗ್ಗೆ ಯಾಕೆ ಮಾತಾಡ್ತಾರೆ ಅಂದರೆ, ನಾನು ಜನಪ್ರಿಯ ಶಾಸಕ. ನಾನು ಅವ್ರ ಬಗ್ಗೆ ಯಾಕೆ ಮಾತಾಡಲ್ಲ ಅಂದರೆ, ಅವರು ಜನಕ್ಕೆ ಪ್ರಿಯವಾಗದ ಸಂಸದ. ಜನಕ್ಕೆ ಪ್ರಿಯವಾಗದವ್ರ ಬಗ್ಗೆ ನಾನು ಯಾಕೆ ಮಾತಾಡಲಿ?
ಸರ್, ಅಲ್ಲ, ಚಿಕ್ಕಬಳ್ಳಾಪುರ ಇದು ನಗರಾಭಿವೃದ್ಧಿಗೆ ಸಂಬಂಧಪಟ್ಟ 2 ಕೋಟಿ ಬಂದಿದೆ, ಚಿಂತಾಮಣಿಗೆ 20 ಕೋಟಿ ಬಂದಿದೆ. ಈ ಬಗ್ಗೆ ಶಾಸಕರು ಏನು ಮಾಡ್ತಾರೆ?
ಒಂದು ಬಡ್ಜೆಟ್ ಮೀಟಿಂಗಲ್ಲಿ UGDಯಲ್ಲಿ ನಗರಸಭೆಗೆ UGDಗೆ 30 ಕೋಟಿ ತಂದಿದ್ದೀನ ಇಲ್ವಾ ನಾನು? UGDಗೆ 30 ಕೋಟಿ ನನ್ನ ಸರ್ಕಾರ, ನನ್ನ UD minister Byrathi Suresh ಅಣ್ಣ ಅವರು 30 ಕೋಟಿ ರೂಪಾಯಿ UGD ಕೊಟ್ಟಿದ್ದಾರೆ. ಟೌನಿಗೆ 75 ಕೋಟಿ ಬೇಕು ಅಂತ ಮನವಿ ಸಲ್ಲಿಸಿದ್ವಿ. ಪ್ರಾರಂಭದಲ್ಲೇ 30 ಕೋಟಿ ರೂಪಾಯಿ ನನ್ನ ಕಾಂಗ್ರೆಸ್ ಸರ್ಕಾರ, ಸಿದ್ದರಾಮಯ್ಯ ಸಾಹೇಬರ ಸರ್ಕಾರ, UD minister Suresh ಅಣ್ಣ ಅವರು ಶಾಸಕ ನಾನಾಗಿದ್ದಾಗ 30 ಕೋಟಿ ತಂದು ಈಗಾಗಲೇ ಲೈನ್ನ ಎಸ್ಟಿಮೇಟ್ ಮಾಡಿ ಅಲ್ಲಿ STP plant, ಆ ಕಡೆ ಕೆರೆ ಪಕ್ಕದಲ್ಲಿ STP ಪ್ಲ್ಯಾಂಟ್ಗೆ ಜಾಗ ಹುಡುಕ್ತಾ ಇದ್ದೀವಿ. ಈಗಾಗಲೇ 30 ಕೋಟಿ ನಾನು ತಂದಿದ್ದೀನಿ. ಇದು ನಗರಕ್ಕೆ ಪ್ರದೀಪ್ ಈಶ್ವರ್ ತಂದಿರುವ ಇದು. ಅದು ಇನ್ನೂ ಪತ್ರ ಬೇಕು ಅಂದರೆ ನಿಮಗೆ ವ್ಯಾಟ್ಸಪ್ಗೆ ನಿಮಗೆ ರಿಲೀಸ್ ಮಾಡ್ತೀನಿ. ಅದು ಕೆಲಸ ಸ್ಟಾರ್ಟ್ ಆಗ್ತಿದೆ, ಈಗ ಲೈನ್ ಎಸ್ಟಿಮೇಟ್ ಮಾಡ್ತಿದ್ದಾರೆ. STP plant ಹೈಟಲ್ಲಿ ಇಡಬೇಕು, ಅದನ್ನೆಲ್ಲ ಚರ್ಚೆ ನಡೀತಿದೆ, ಅದು ಮಾಡ್ತೀವಿ. 30 ಕೋಟಿ ನಾನೇ ತಂದಿರೋದು, ನಾನೇ ಆರ್ಡರ್ ಮಾಡ್ತಿರೋದು. ಈಗ 30 ಕೋಟಿ ಟೌನ್ಗೆ ತಂದು ಕೊಟ್ಟಿದ್ದೀನಲ್ಲ, ಈಗ ಅದು ಕೆಲಸ ಇನ್ನೇನು 1 ಮಂತಲ್ಲ 2 ಮಂತ್ಸಲ್ಲ ಸ್ಟಾರ್ಟ್ ಆಗುತ್ತೆ. ಲೈನ್ ಐಡೆಂಟಿಫೈ ಮಾಡ್ತಿದ್ದಾರೆ. ಆ ಥರ
ಸರ್, ಡೀಮ್ಡ್ ಫಾರೆಸ್ಟ್ ವಿಚಾರದಲ್ಲಿ ಶಾಸಕರಿಗೆ ಯಾವುದೇ ರೀತಿ ಅಧಿಕಾರ ಇರೋದಿಲ್ಲ, ಅವರಿಗೆ ಮಾಹಿತಿನೇ ಗೊತ್ತಿಲ್ಲ ಅಂತ ಹೇಳ್ತಾರೆ.
ಶಾಸಕರಿಗೆ ಅಧಿಕಾರ ಇದ್ದಿದ್ದಿದ್ರೆ ಇಮಿಡಿಯೇಟ್ ಡಿಸಿಷನ್ ತಗೊತಿದ್ದೆ. ಡೀಮ್ಡ್ ಫಾರೆಸ್ಟ್ ಬಗ್ಗೆ ಅಧಿಕಾರ ಸಂಸದರಿಗೆ ಇರೋದು. ಸೊ ದಯವಿಟ್ಟು ಜನಸಾಮಾನ್ಯರಿಗೆ ವಿನಂತಿಸ್ತೇನೆ, ನಿಮ್ಮ ಲ್ಯಾಂಡ್ ಫಾರೆಸ್ಟಲ್ಲಿದೆಯಾ, ಡೀಮ್ಡ್ ಫಾರೆಸ್ಟಲ್ಲಿದೆಯಾ, ದಯವಿಟ್ಟು MP ಅವರು ಸೋಮವಾರ ಸೋಮವಾರ ಜನಸ್ಪಂದನೆ ಮಾಡ್ತಾರೆ, ಒಂದು ಅರ್ಜಿ ತಗೊಂಡೋಗಿ ಸಂಸದರೇ ನಮ್ಮ ಫಾರೆಸ್ಟ್ ಲ್ಯಾಂಡು ನಮಗೆ ಬಿಡಿಸ್ಕೊಡಿ ಅಂತ ದಯವಿಟ್ಟು ಅವ್ರಿಗೆ ಮನವಿ ಕೊಡಿ ಅಂತ ಅವ್ರು ಕರೆಕ್ಟಾಗಿ ಹೇಳಿದ್ದಾರೆ. ನನಗೆ ಪವರ್ ಇಲ್ಲ, ಅದು MP ಅವ್ರಿಗೆ ಇರೋದು.
ಹಾಗಲ್ಲ ಸರ್ ಅವ್ರು ಹೇಳಿದ್ದು,
ದಯವಿಟ್ಟು ಸಂಸದರೇ, ದಯವಿಟ್ಟು ಆ ಡೀಮ್ಡ್ ಫಾರೆಸ್ಟ್ ಲ್ಯಾಂಡು ನಮ್ಮ ಬಡವರಿಗೆ ಕೊಡಿಸ್ಬಿಡಿ ಸರ್.
ಸರ್ ಹಾಗಲ್ಲ ಹೇಳಿದವರು, ನಾನಿದ್
ದಯವಿಟ್ಟು ಸ್ಪಾಟಿಗೆ ಬಂದು ನಾನು ಸಂಸದರನ್ನ ವಿನಂತಿಸ್ತೇನೆ, ಫಾರೆಸ್ಟ್ ಲ್ಯಾಂಡು, ಡೀಮ್ಡ್ ಫಾರೆಸ್ಟು ತಾವು ಸೈಟ್ಗೆ ಸ್ಪಾಟಿಗೆ ಬಂದು ನಮ್ಮ ಬಡವ್ರ ಲ್ಯಾಂಡ್ ನಮಗೆ ಬಿಡಿಸ್ಕೊಟ್ಬಿಡಿ ಸಂಸದರೇ. ನಿಮ್ಗೆ ನಾನು ಸಹಕಾರ ಕೊಡ್ತೀನಿ. Simple, very simple. ನೀವು ಮಾಹಿತಿ ಕಲೆ ಹಾಕಿ. ಲತಾ ಮೇಡಮ್ ಅವರು DC ಆಗಿದ್ದಾಗ, ಇವತ್ತಿನ ಸಂಸದರು ಆವತ್ತಿನ ಉಸ್ತುವಾರಿ ಸಚಿವರಾಗಿದ್ದಾಗ, ಮಾನ್ಯ ಬೊಮ್ಮಾಯಿಯವರು ಮುಖ್ಯಮಂತ್ರಿಗಳಾಗಿದ್ದಾಗ ನಡೆದ ಆದೇಶವಿದು. ಬೊಮ್ಮಾಯಿಯವರು ಯಾವ ಪಕ್ಷ ಅಂತ ಸಂಸದರನ್ನ ಕೇಳಿ, BJP ಯಾರ ಪಕ್ಷ ಅಂತನೂ ಅವರನ್ನು ಕೇಳಿ, ಇಲ್ಲಿ ಆಗ ಉಸ್ತುವಾರಿ ಸಚಿವರಾಗಿದ್ದಿದ್ದು ಯಾರು ಅಂತ ಅವರನ್ನು ಕೇಳಿ, ಲತಾ ಮೇಡಮ್ ಅವರು DC ಆಗಿದ್ದಾಗ ಇಲ್ಲಿ ಉಸ್ತುವಾರಿ ಸಚಿವರಾಗಿದ್ದಿದ್ದು ಯಾರು ಅನ್ನೋ ಈ ಪ್ರಶ್ನೆನೂ ಕೇಳಿ, ಈ ಡೀಮ್ಡ್ ಫಾರೆಸ್ಟು ಯಾವಾಗ ಆಯಿತು ಅನ್ನೋದು ಅವ್ರನ್ನ ಕೇಳಿ. ಅದಾದ ಮೇಲೆ ನಮ್ಮ ಅವಧಿಯಲ್ಲಾಗಿದ್ದರೆ ನನಗೆ ದಾಖಲೆ ತೋರಿಸಿ. ಈಗ ನಾನು ಸಂಸದರನ್ನ ದಯವಿಟ್ಟು ವಿನಂತಿಸ್ತೇನೆ, ಈ ಡೀಮ್ಡ್ ಫಾರೆಸ್ಟು, ಫಾರೆಸ್ಟ್ ಲ್ಯಾಂಡು ದಯವಿಟ್ಟು ಚಿಕ್ಕಬಳ್ಳಾಪುರದ ಎಲ್ಲ ಬಡವರೇ, ನಿಮ್ಮ ಜಾಗ ಫಾರೆಸ್ಟ್ ಅವರು ಡೀಮ್ಡ್ ಅವರು ತೊಗೊಂಡಿದ್ರೆ ದಯವಿಟ್ಟು ಸಂಸದರನ್ನ ಸೋಮವಾರ ಸೋಮವಾರ ಜಿಲ್ಲಾಧಿಕಾರಿಗಳ ಕಚೇರಿಯಲ್ಲಿ ಭೇಟಿ ಮಾಡಿ. ಪಾಪ ಸಂಸದರಿಗೆ ಅದು ಅಧಿಕಾರ ಇದೆ, ಅವರು ಹೇಳಿದ್ದಾರೆ.
ಸರ್, ಕೋವಿಡ್ ಮಧ್ಯಂತರ ವರದಿ ಬಂದಿದೆ. ಈ ಹಿಂದೆ ಸುಧಾಕರ್ ಅವ್ರದ್ದು ಕೈವಾಡ ಜಾಸ್ತಿ ಇದೆ ಅಂತ ಹೇಳ್ತಿದ್ರಿ. ಈ ಬಗ್ಗೆ ಏನು ಹೇಳ್ತೀರಿ? ಮಧ್ಯಂತರ ವರದಿ ಏನು ಹೇಳ್ತೀರಿ ಸರ್? ಯಾರಿಗೂ ಮಾಹಿತಿ ಇಲ್ಲ.
ಅದು ವರದಿ ಜಾನ್ ಎಫ್ ಮೈಕಲ್ ಕುನ್ಹಾ ಅವರು ವರದಿ ಕೊಟ್ಟಿದ್ದಾರೆ, ಸರ್ಕಾರ ಕೊಟ್ಟಿದೆ. ನಾನು ಜನಕ್ಕೆ ಪ್ರಿಯವಾಗದವರ ಬಗ್ಗೆ ಮಾತನಾಡುವುದಿಲ್ಲ.